Hi, welcome to Yoyo Kannada.
Garuda Express, an international courier service.
kannada Kurukshetra ಚಿತ್ರದಲ್ಲಿ ಕರ್ಣನ ಪಾತ್ರ ಯಾರು ಮಾಡ್ತಾರೆ ಎಂಬ ಕುತೂಹಲ ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಮಹಾಭಾರತದಲ್ಲಿ ಬರುವ ದುರಂತ ಪಾತ್ರ ಅಂದ್ರೆ ಕರ್ಣಂದು, ಜೊತೆಗೆ ದುರ್ಯೋಧನನ ಪ್ರಾಣ ಸ್ನೇಹಿತನ ಪಾತ್ರವದು. ಹೀಗಾಗಿ darshan ಅವರ ಜೊತೆಯಲ್ಲಿ ಈ ಪಾತ್ರ ಮಾಡಬಲ್ಲವರು ಯಾರು ಅನ್ನೋ ಪ್ರಶ್ನೆ ತುಂಬಾ ದಿನಗಳಿಂದ ಕಾಡ್ತಾ ಇತ್ತು. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಅಭಿನಯ ಚಕ್ರವರ್ತಿ kiccha sudeep kurukshetra ಚಿತ್ರದಲ್ಲಿ ಕರ್ಣನ ಪಾತ್ರ ಮಾಡಬೇಕಿತ್ತು. ಇದು ಚಿತ್ರದ ನಿರ್ಮಾಪಕರಾದ ಮುನಿರತ್ನ ಅವರ ಆಸೆಯೂ ಕೂಡ ಆಗಿತ್ತು. ಆದ್ರೆ sudeep ಅವರು ಈ ಚಿತ್ರದಲ್ಲಿ ಅಭಿನಯಿಸುವುದು ಅನುಮಾನವೆಂಬ ಕಾರಣದಿಂದಾಗಿ ಕರ್ಣನ ಪಾತ್ರಕ್ಕಾಗಿ ಹುಡುಕಾಟ ನಡೀತಾ ಇತ್ತು. ಆದ್ರೆ ಸೂಕ್ತ ನಟ ಸಿಗದೇ ಇದ್ದ ಕಾರಣ ಕೊನೆಗೆ ಈ ಜವಾಬ್ದಾರಿಯನ್ನ ದುರ್ಯೋಧನನ ಪಾತ್ರಧಾರಿಯಾದ darshan ಹೆಗಲಿಗೆ ಕಟ್ಟಲು ನಿರ್ಧರಿಸಲಾಗಿದೆ. ಹೌದು, kurukshetra ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರು ದ್ವಿಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರಂತೆ. ಇಂತಹದೊಂದು ಸುದ್ದಿ ಈಗ kurukshetra ಅಂಗಳದಿಂದ ಕೇಳ್ಬರ್ತಾ ಇದೆ. ಈ ಮೂಲಕ ಕುರುಕ್ಷೇತ್ರದ ಎರಡು ಪ್ರಮುಖ ಪಾತ್ರದಲ್ಲಿ ಸ್ವತಃ darshan ಅವರೇ ಅಭಿನಯಿಸಲಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗಾಗಿ ಒಂದೇ ತೆರೆ ಮೇಲೆ ಇಬ್ಬಿಬ್ರು ದರ್ಶನ್ಗಳನ್ನ ನೋಡುವ ಸುವರ್ಣ ಅವಕಾಶ ದಾಸನ ಅಭಿಮಾನಿಗಳಿಗೆ ಸಿಗಲಿದೆ. ಈ ಹಿಂದೆ ಇಂದ್ರ ಚಿತ್ರದಲ್ಲಿ darshan ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಅಣ್ಣ ತಮ್ಮನಾಗಿ ಎರಡು ಪಾತ್ರಗಳನ್ನು ಕೂಡ ನಿರ್ವಹಿಸಿದ್ರು. ಈಗ ಅದೇ ರೀತಿ ಕುರುಕ್ಷೇತ್ರದಲ್ಲೂ ಕೂಡ ದ್ವಿಪಾತ್ರದಲ್ಲಿ darshan ಅವ್ರನ್ನ ನೋಡೋ ಭಾಗ್ಯ ಅಭಿಮಾನಿಗಳಿಗೆ ಸಿಗ್ತಾ ಇದೆ.